ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಚುನಾವಣೆ ಬಗ್ಗೆ ಮಾಜಿ ಮುಖ್ಯಮಂತ್ರಿಗಳಾದ H D Kumaraswamy ಅವರು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿರುವ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ಬೆಂಬಲಿಸಿ ಮಾತನಾಡಿದ್ದಾರೆ.
ಕರಾವಳಿ ಪ್ರದೇಶದ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಅತ್ಯಂತ ಪ್ರಾಮಾಣಿಕವಾದಂಥ ಸಾಮಾಜಿಕ ಸೇವೆಯನ್ನು ಮಾಡಿರತಕ್ಕಂಥ, ಯಾವುದೇ ರೀತಿಯ ಒಂದು ಅಧಿಕಾರ ಇರಲಿ ಅಧಿಕಾರ ಇಲ್ಲದೇ ಇರಲಿ ನಿರಾಸೆಗೆ ಒಳಗಾಗದೆ ಜನಸಾಮಾನ್ಯರ ಧ್ವನಿಯಾಗಿ ಕೆಲಸವನ್ನು ಪ್ರಾಮಾಣಿಕವಾಗಿ ವಿಧಾನಸಭೆಯ ಕಲಾಪಗಳಲ್ಲಿರ್ಬೋದು, ಸಾರ್ವಜನಿಕವಾಗೂ ಅತ್ಯುತ್ತಮವಾದ ಸೇವೆ ಸಲ್ಲಿಸಿರ್ತಕ್ಕಂಥ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ನನ್ನ ಆತ್ಮೀಯ ಸ್ನೇಹಿತರು. ನಾವು ಅತ್ಯಂತ ಹತ್ತಿರದಿಂದ ಅವರ ಒಂದು ನಡವಳಿಕೆಗಳನ್ನು ಗಮನಿಸಿದ್ದೇನೆ. ಚಿಕ್ಕಮಗಳೂರು ಮತ್ತು ಉಡುಪಿ ಭಾಗದ ಲೋಕಸಭಾ ಸದಸ್ಯ ಸ್ಥಾನಕ್ಕೆ ಇವತ್ತು ಬಿ ಜೆ ಪಿಯ ಕೇಂದ್ರ ನಾಯಕರು ಅವ್ರನ್ನ ಗುರುತಿಸಿರ್ತಕ್ಕಂಥದ್ದು ದುಡಿಮೆಗೆ, ಪ್ರಾಮಾಣಿಕತೆಗೆ, ನಿಷ್ಠೆಗೆ ಇವತ್ತು ಸಿಕ್ಕಿರ್ತಕ್ಕಂಥ ಗೌರವ. ಇವತ್ತು ಆ ಭಾಗದ ಮತದಾರ ಬಂಧುಗಳಲ್ಲಿ ಅಂಥ ಒಬ್ಬ ಉತ್ತಮವಾದಂಥ ವ್ಯಕ್ತಿ ಏನಿದ್ದಾರೆ, ಅವರ ಒಂದು ಆಶೀರ್ವಾದವನ್ನು ತಾವೆಲ್ಲರೂ ಪಕ್ಷಭೇದ ಮರೆತು ಜಾತಿಯನ್ನು ನೋಡದೆ ತಾವೆಲ್ಲರೂ ಒಗ್ಗಟ್ಟಾಗಿ ಈ ಒಂದು ಡಾ ಕೋಟಾ ಶ್ರೀನಿವಾಸ ಪೂಜಾರಿಯವರನ್ನು ತಾವು ಆಯ್ಕೆ ಮಾಡೋದ್ರಿಂದ ಸಮಾಜಕ್ಕೆ ಒಂದು ಉತ್ತಮವಾದಂಥ ವ್ಯಕ್ತಿಯನ್ನು ಜನಸಾಮಾನ್ಯರ ಸೇವೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಲ್ಲಿಸಲಿಕ್ಕೆ ಅವಕಾಶ ಕಲ್ಪಿಸ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಂಪೂರ್ಣ ಆಶೀರ್ವಾದ ಅವರ ಪರವಾಗಿ ಬಡವರ ಧ್ವನಿಯಾಗಿ ಪ ಲೋಕಸಭೆಯಲ್ಲಿ ಈ ನಾಡಿನ ಸಮಸ್ಯೆಗೆ ವಿಶೇಷವಾಗಿ ಕರಾವಳಿ ಪ್ರದೇಶದ ನಮ್ಮ ಏನೊಂದು ಮೀನುಗಾರರಿದ್ದಾರೆ ಅವರ ಪರವಾಗಿ ಸದಾಕಾಲ ಧ್ವನಿ ಎತ್ತಿ ಕೆಲಸ ಮಾಡಿರ್ತಕ್ಕಂಥದ್ದು. ಅವರು ಇವತ್ತು ವಿಧಾನಸಭೆಯ ಲೋಕಸಭೆಯಲ್ಲಿ ಎಲ್ಲರ ಪರವಾಗಿ ಧ್ವನಿಯಾಗಲಿಕ್ಕೆ ತಮ್ಮ ಆಶೀರ್ವಾದ ಇರಲಿ ಅಂತ.